Yellamma, ನಮಗೀಗಿರುವುದು ಇದೊಂದೇ ದಾರಿ. ನಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಪಾರ್ವತಿ ಪರಮೇಶ್ವರರೇ ನೀಡಬೇಕು.
ಈ ಪ್ರಪಂಚದಲ್ಲಿ ನಮ್ಮ ಎಣಿಕೆಗೂ ಮೀರಿದೊಂದು ಶಕ್ತಿ ಇದೆ. ಅದನ್ನ ದೇವರು ಅಂತ ನಂಬ್ತೀವಿ. ಉಸಿರಾಡೋ ಗಾಳಿ ನಮ್ ಕಣ್ಣಿಗೆ ಕಾಣಿಸಲ್ಲ, ಆದ್ರೆ ನಮ್ಮ ಅನುಭವಕ್ಕೆ ಬರುತ್ತೆ. ನಮ್ಗಾಗೋ ನೋವು ನಮ್ ಕಣ್ಣಿಗೆ ಕಾಣಿಸಲ್ಲ, ಆದ್ರೆ ಅನುಭವಕ್ಕೆ ಬರುತ್ತೆ. ಹಾಗೆ ದೇವ್ರು ನಮ್ ಕಣ್ಣಿಗೆ ಕಾಣಿಸ್ದೇ ಇದ್ರು ಬೇಕಾದ ಸರಿ ಇವನಿದಾನೆ ಅನ್ನೋದು ನಮ್ಮ ಅನುಭವಕ್ಕೆ ಬಂದಿದೆ.
ಈ ವಿಶ್ವಕ್ಕೆ ಕಾರಣೀಕರ್ತನೂ ಇವನೇ. ಇವನ ಸಂಕಲ್ಪವಿಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲ್ಲಾಡುವುದಿಲ್ಲ. ಹಾಗಿದ್ದ ಮೇಲೆ ಇಷ್ಟೆಲ್ಲ ನಡೆದು ಹೋಗಿದೆ ಎಂದರೆ ಅದಕ್ಕೂ ಒಂದು ಮಹತ್ವವಾದ ಕಾರಣ ಇದ್ದೇ ಇರುತ್ತದೆ.
ಶಿವಪ್ಪ ಏನೇ ನಡ್ಸಿದ್ರು ಅದೆಲ್ಲ ಒಳ್ಳೇದಕ್ಕೆ ಆಗಿರುತ್ತೆ ಅನ್ನೋ ನಂಬಿಕೆ ನನ್ಗಿದೆ.
ಖಂಡಿತವಾಗಿಯೂ ಒಳ್ಳೇದಾಗೆ ಆಗುತ್ತದೆ ಯಲ್ಲಮ್ಮ. ಏಕೆಂದರೆ ಶಿವನೆಂದರೆ ಮಂಗಳ, ಶಿವನೆಂದರೆ ಅದಮ್ಯ ಚೇತನ, ಶಿವನೆಂದರೆ ಸರ್ವರೂಪಿ,
ಶಿವಪ್ಪ ಅಂದ್ರೆ ಅರಿವಿನ ಮಹಾಸಾಗರ,
ಶಿವನೆಂದರೆ ಚೈತನ್ಯ,
ಶಿವಪ್ಪ ಅಂದ್ರೆ ವಿಶ್ವಾಸ,
ಶಿವನೆಂದರೆ ಬೆಳಕು,
ಶಿವ ಅಂದ್ರೆ ಸಂಚಲನ.
ಶಿವನೆಂದರೆ ಸರ್ವೋಚ್ಚ. ಇಷ್ಟೆಲ್ಲ ಮಹಿಮೆಯುಳ್ಳ ಶಿವನಿಗೆ ನಮ್ಮ ಕಷ್ಟವನ್ನು ಬಗೆಹರಿಸುವುದು ಅಸಾಧ್ಯವೇ?
ಇಲ್ಲ, ಅವನ್ ಮನ್ಸ್ ಮಾಡಿದ್ರೆ ಎಲ್ಲಾನು ಸಾಧ್ಯ ಇದೆ.
ಈಗ ನಮಗೆ ಇವನೇ ದಿಕ್ಕು. ನಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಇವನೇ ಉತ್ತರ. ಪ್ರತಿಯೊಂದು ಬಾರಿಯೂ ನಾವು ಅಪಾಯದಲ್ಲಿ ಸಿಲುಕಿದ್ದಾಗ ಹೇಗೋ ಏನೋ ನಾವು ಅದರಿಂದ ಪಾರಾಗಿದ್ದೇವೆ. ಇದರ ಅರ್ಥವೇನು? ಶಿವನು ನಮ್ಮೊಂದಿಗೆ ಇದ್ದಾನೆಂದಲ್ಲವೇ? ಶಿವನೇ ನಮ್ಮ ಆಪತ್ ಬಾಂಧವ.
ಎಷ್ಟೋ ರಾಕ್ಷಸರನ್ನ ಸಂಹಾರ ಮಾಡಿದೀವಿ, ಎಷ್ಟೋ ಜನಕ್ಕೆ ಶಿವಪ್ಪನ ಹೆಸರಿಂದ ಸಹಾಯ ಮಾಡಿದೀವಿ. ಶಿವಪ್ಪ ನಂಬ್ಕೊಂಡು ನಾವು ಕೈ ಹಾಕಿದ ಪ್ರತಿಯೊಂದು ಕೆಲ್ಸನೂ ಯಶಸ್ವಿ ಆಗಿದೆ. ಶಿವ ಅಂದ್ರೆ ವಿಜಯ ಸಂಕೇತ ಅಂತ ಅರ್ಥ. ನಮ್ ಯೋಚನೆ, ನೋಟ, ನಡೆ, ಆಟ ಪಾಠ ಎಲ್ಲಾನು ಶಿವಪ್ಪ ಇಟ್ಟಂಗೆ ನಡೀತಾ ಇರೋದು. ಅಂದ್ರೆ ಈಗ ನಾವ್ ಎದುರಿಸ್ತಾ ಇರೋ ಸಮಸ್ಯೆಗೂ ಕಾರಣ ಶಿವಪ್ಪನೇ. ಪರಿಹಾರ ನೀಡ್ಬೇಕಾಗಿರೋದು ಅವನೇ.
ಹೌದು ಯಲ್ಲಮ್ಮ, ಪ್ರಶ್ನೆ ಎತ್ತಿದ ಅವನಲ್ಲಿಯೇ ಇದಕ್ಕೆ ಉತ್ತರವನ್ನು ಕೇಳಬೇಕು. ನಮಗೀಗಿರುವುದು ಒಂದೇ ಒಂದು ಮಾರ್ಗ, ಧ್ಯಾನ. ಈ ಭಕ್ತೋದ್ಧಾರಕನೇ ನಮಗೆ ಅಭಯವನ್ನು ನೀಡಬೇಕು.
Udho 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 Renuka Yellamma Shri Renuka Yellamma.